ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಈವ್ನಿಂಗ್ ಆಗಿದೆ, ಟೈಮ್ ಬಂದು 6:45 ನೋಡ್ಬೋದು, 6:45 ಆಗಿದೆ. ಊರಿಗೆ ಹೊರಡ್ತಾ ಇದ್ದೀವಿ. ನಿನ್ನೆ ವ್ಲಾಗಲ್ಲಿ ಹೇಳಿದ್ದೆ ನಾನು ಊರಿಗೆ ಹೊರಡ್ತಾ ಇದ್ದೀನಿ ಅಂತ. ನೈಟ್ ಹೋಗ್ತಾ ಇದ್ದೀವಿ. ಸೊ ನೈಟ್ ಜರ್ನಿ ತುಂಬ ದಿನ ಆಯಿತು, 3 ಮಂತ್ಸ್ ಆಯಿತು ಊರಿಗೆ ಹೋಗಿ. ಆಫ್ಟರ್ 3 ಮಂತ್ಸ್ ಫಂಕ್ಷನ್ ಇತ್ತಲ್ಲ, ಫಂಕ್ಷನ್ಗೆ ಹೋಗಿ ಬಂದಿದ್ದಷ್ಟೇ, ಹೋಗೋಕ್ಕಾಗಿಲ್ಲ. ಈ ರೀತಿ ಸಿಂಪಲಾಗಿ ಒಂದು ಕುರ್ತಿ ಹಾಕ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿದೆ ಇದು. ಏನು ಮೀಶೋದಲ್ಲಿ ತೊಗೊಂಡಿದ್ದು, 350 ರುಪೀಸ್ ಏನೋ. ತುಂಬ ಚೆನ್ನಾಗಿದೆ quality wise. And long kurti ಅಂತಲೇ ಹೇಳ್ಬೋದು. ಈ ರೀತಿ ಲಾಂಗ್ ಆಗಿದೆ, ತುಂಬ ಚೆನ್ನಾಗಿದೆ ಕುರ್ತಿ. ಬಟ್ಟೆನೂ ನೋಡ್ಬೋದು, ತುಂಬ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇವಾಗ 3 ಮಂತ್ಸ್ ಆದಮೇಲೆ ಊರಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಯಾಕೆ ಏನು ಎತ್ತ ಅಂದರೆ ಏನಿಲ್ಲ, ವಿಷಯ ಸಿಂಪಲ್. ನನ್ನ ಹಸ್ಬೆಂಡಿಗೆ ಹುಷಾರಿರಲಿಲ್ಲಲ್ಲ, ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೆ. ಮುಡಿ ಕೊಟ್ಕೊಂಡು ಪೂಜೆ ಮಾಡಿಸ್ಕೊಂಬರೋಣ ಅಂತ. ನಾಳೆ ಹೋಗ್ಬೇಕಿತ್ತು ಆ್ಯಕ್ಚುಲಿ. ಸೋಮವಾರ ಬಂದು ದೇವ್ರದ್ದು ಉತ್ಸವ ಇದೆಯಂತೆ ನಮ್ಮ ಭಾವ ಅಂದರು. ಸೋಮವಾರ ಪೂಜೆ ಒಟ್ಟಿಗೆ ಮುಗಿಸ್ಕೊಂಡು ಹೋಗಿ ತುಂಬ ಚೆನ್ನಾಗಿರುತ್ತೆ ಮಂಡೇ ಅಂತ. ಓಕೆ, ಹೇಗೂ ಉತ್ಸವಕ್ಕೆ ಸಿಗೋದೆಚ್ಚ, ನಾವು ಹೋಗೋದೆಚ್ಚ, ಹೊರಡೋಣ ಅಂತೇಳಿ ಫೈನಲಾಗಿ ಹೊರಟಿದ್ದೀನಿ. ಈ 7 o'clockಗೆ ಬರ್ತೀನಿ ಅಂತ ಹೇಳಿದ್ದಾರೆ ಹಸ್ಬೆಂಡ್, ಇನ್ನೂ ಬಂದಿಲ್ಲ. ಬಟ್ ರೆಡಿ ಆಗೋದಂತೂ ರೆಡಿಯಾಗಿ ಕೂತ್ಬಿಟ್ಟಿದ್ದೀವಿ. ಮಕ್ಕಳು ಕೂಡ ಆಗಲೇ ಡ್ರೆಸ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಕೂತಿದ್ದಾರೆ. ಸೊ ಹೀಗೆ ನಾಳೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದಿದೆ, ಹೋಗಿ ನಾಡಿದ್ದು ಮತ್ತೆ ಒಂದು ದೇವಸ್ಥಾನ ಮುಗಿಸ್ಕೊಂಡು ಮಂಡೇ ಮಕ್ಕಳಿಗೆ ರಜೆ ಆಗುತ್ತೆ, ಏನು ಮಾಡೋಂಗಿಲ್ಲ, ಹೋಗಬೇಕು ಬರಬೇಕಷ್ಟೇ. ಹೋಗೋ ಕಡೆ ಹೋಗಲೇಬೇಕು, ಬರೋ ಕಡೆ ಬರಲೇಬೇಕು. ಬೇರೆ ಫಂಕ್ಷನ್ಸ್ ಅಂದರೆ ಖಂಡಿತವಾಗ್ಲೂ ರಜೆ ಆಗ್ತಿರ್ಲಿಲ್ಲ. ಏನಪ್ಪ ದೇವಸ್ಥಾನ ಅನ್ನೋತ್ತಿಗೆ ಅದು ನಮ್ಮ ಮನೆ ದೇವರು. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ 4 ಮಂತ್ಸ್ ಹತ್ತತ್ರ ಆಗ್ತಾಯಿದೆ. 4 ಮಂತ್ಸಿಗೆ ಇದೇ ಫಸ್ಟ್ ಟೈಮ್ ನಾನು ನಮ್ಮ ಮನೆ ದೇವ್ರಿಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ನನ್ನ ಜೊತೆ ನಿಮಗೂ ಕೂಡ ದರ್ಶನ ಮಾಡಿಸ್ತೀನಿ, ಬನ್ನಿ ದರ್ಶನ. ನೀವು ದೇವರು, ನಮ್ಮ ಮನೆ ದೇವರು ಯಾವ ಊರು, ಯಾವ ದೇವರು ಎಲ್ಲ ಡೀಟೇಲಾಗಿ ಹೇಳ್ತೀನಿ. ನಾಳೆ ನಾಡಿದ್ದು ವ್ಲಾಗಲ್ಲಿ ಬರುತ್ತೆ ಖಂಡಿತ. ಗೊತ್ತಿಲ್ಲ ಊರಲ್ಲಿ ಎಡಿಟಿಂಗ್ ಮಾಡೋಕ್ಕೆ, ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ. ಕೈ ಪೇಯ್ನ್ ಬಂದುಬಿಡ್ತು, ಸೊ ಹಾಗಾಗಿ ಶಿಫ್ಟ್ ಮಾಡಿಕೊಂಡೆ. ಸೊ ಹೀಗೆ ಎಡಿಟಿಂಗ್ ಮಾಡೋಕ್ಕೆ ಎಲ್ಲ ಟೈಮ್ ಸಿಗುತ್ತೆ ಏನೋ ಇತ್ತಲ್ಲ, ನನಗೂ ಗೊತ್ತಿಲ್ಲ ಆ್ಯಕ್ಚುಲಿ. ನೋಡುವ ಅಲ್ಲಿ ಹೋದ್ಮೇಲೆ. ಹಸ್ಬೆಂಡ್ ಊರಲ್ಲಿ ಬಂದು ಕಾಲೇ ಬರೋಲ್ಲ, ನೆಟ್ವರ್ಕ್ ಸಮಸ್ಯೆ, ಅದು ಸಮಸ್ಯೆ ಆಗಿರೋದು. ಕಾಲೇ ಬರೋಲ್ಲ ಅಂಥದ್ರಲ್ಲಿ ಇನ್ನು ವೀಡಿಯೋ ಅಪ್ಲೋಡ್ ಚಾನ್ಸೇ ಇಲ್ಲ, ಸುಳ್ಳು. ಏನಾನ ನಾವು ಹೊರಗಡೆ ಹಿಂಗೆ ಹಂಗೆ ಹೋದಾಗ ಅಪ್ಲೋಡ್ಗೆ ಹಾಕ್ಕೊಬೇಕು. ಸೊ ಹೀಗೆ ಏನು ಮಾಡೋಂಗಿಲ್ಲ, ಎಲ್ಲದಕ್ಕೂ ರೆಡಿ ಆಗಿರಬೇಕಲ್ವಾ. ಓಕೆ, 7 o'clock ಹತ್ತತ್ರ ಆಗ್ತಾಯಿದೆ. ನಮ್ಮ ಇವರು ಹಸ್ಬೆಂಡು, ಸಿಸ್ಟರು, ಮಾವನ ಮಗ ಇಬ್ಬರು ಕೂಡ ಬರ್ತಾಯಿದ್ದಾರೆ, ಜಾಯ್ನ್ ಆಗ್ತಾಯಿದ್ದಾರೆ. ಅವರು ನಾಳೆ ಒಂದು ಮದುವೆ ಇದೆ, ಅಲ್ಲಿ ಮದುವೆಗೂ ನಾವು ಇನ್ವೈಟ್ ಮಾಡಿದ್ದಾರೆ. ಹೋಗಿ ಮದುವೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವ ಇಲ್ಲ ದೇವಸ್ಥಾನ ಮುಗಿಸ್ಕೊಂಡು ಮದುವೆಗೆ ಹೋಗ್ತೀವ ಗೊತ್ತಿಲ್ಲ. ಅದು ಹಸ್ಬೆಂಡ್ ಪ್ಲಾನ್ ಅಂತಲೇ ಹೇಳ್ಬೋದು. ಹೋಗಿ ನೋಡುವ ಬನ್ನಿ.
ಏನು ಎತ್ತ ಊರಲ್ಲಿ ಅಪ್ಡೇಟ್ ಖಂಡಿತವಾಗ್ಲೂ ಕೊಡ್ತೀನಿ. ಆಲ್ಮೋಸ್ಟು ನಮ್ಮ ಸಿಟಿಲಿ ಇದ್ದು ಇದ್ದು ಹಳ್ಳಿ ವ್ಲಾಗ್ ತುಂಬ ಇಷ್ಟಪಡ್ತಾರೆ, ನನಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕೆ ಅಂದರೆ ನಾನು ಹೋಗ್ಬಿಡೋದು ಯೂಟ್ಯೂಬ್ ನೋಡ್ತೀನಿ, ಸೊ ಅವ್ರ ವ್ಲಾಗಿಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀನಿ. ಒದೇ ಒದೇ ತೆಗಿ ಕೈ ತೆಗಿ. ನಾನು ಚಿಕ್ಕ ಮಗ ಯಾವಾಗಲೂ ತುತ್ತೂರಿ ಒತ್ತುತ್ತಾನೆ, ಬಾಯಿಗೆ ಇಟ್ಕೊಳೋದು ಹಿಂಗೆ ಹಿಂಗೆ ಮಾಡೋದು. ಅದಕ್ಕೆ ಹೇಳ್ತಾ ಆಗಲೇ 2 ಸತಿ ಕೊಟ್ಟಿದ್ದೀನಿ ಕೈ ಮೇಲೆ, ಮತ್ತೆ ಅದೇ ಕೆಲಸ ಮಾಡ್ತಾಯಿದ್ದಾನೆ. ನಾನು ನೋಡ್ತಾ ಇದ್ದೆ, ಸೊ ಹಾಗಾಗಿ ಸೊ ಹೀಗೆ ಮಕ್ಕಳು ನಾವು ಮಾಡಬೇಡಿ ಅಂದಿದ್ದನ್ನೇ ಮಾಡೋದು ಜಾಸ್ತಿ. ಓಕೆ, ಹೊರಡೋಣ ಬನ್ನಿ. ಏನೋ ಪ್ರಚಾರ ಮಾಡ್ಕೊಂಡು ಬಂದುಬಿಟ್ರು ಸಿಕ್ಕಾಪಟ್ಟೆ ಸರ್. ಓಕೆ ಫ್ರೆಂಡ್ಸ್, ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಪ್ಲೀಸ್ ವಿಡಿಯೋನ ಪೂರ್ತಿಯಾಗಿ ನೋಡಿ. ತುಂಬ ಏನು ಹೇಳ್ತಾರೆ ಬೇಜಾರಾಗ್ತಾಯಿದೆ ಇತ್ತೀಚೆಗಂತೂ, ವ್ಯೂಸೇ ಬರ್ತಾಯಿಲ್ಲ. ಮತ್ತು ವ್ಯೂಸ್ ಹೋಗಲಿ, ವೀಡಿಯೋಸೇ ಫುಲ್ ನೋಡಲ್ಲ, ಒಂದಿಷ್ಟಿಷ್ಟು ನೋಡೋದು ಎಂಡ್ ಮಾಡಿಬಿಡೋದು, ಈ ಥರ ಮಾಡ್ತಾಯಿದ್ದೀರಾ. ಪ್ಲೀಸ್ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆದರೆ ಮಾತ್ರ ವೀಡಿಯೋನ ಫುಲ್ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಸೊ ಓಕೆ ಬನ್ನಿ, let's go. ಇನ್ನು ಹಸ್ಬೆಂಡ್ ಯಾವಾಗ ಬರ್ತಾರೆ, ಏನು ಎತ್ತ, ಎಷ್ಟೊತ್ತಿಗೆ ಹೊರಡ್ತೀನಿ ಅನ್ನೋದಂತೂ ಖಂಡಿತ ಗೊತ್ತಿಲ್ಲ. ನೋಡುವ, ಸಾಧ್ಯವಾದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ನೋಡೋಣ. ಮಕ್ಕಳು ಚಿಟ್ಟು ಟಿವಿ ಹಾಕೊಂಡು ಸೆಟ್ಲ್ ಆಗಿಬಿಟ್ಟಿದ್ದಾರೆ, ಹೊರಡಬೇಕು. ಓಕೆ, ನೋಡೋಣ ಎಷ್ಟೊತ್ತಿಗೆ ಹೊರಡ್ತೀನಿ ಅಂತ.
ಇನ್ನು ನಾನು ಮನೇಲೇ ಹೇಳಿದ್ದೆ ಹೊರಟದು ಲೇಟ್ ಆಯಿತು ಅಂತ. ನೋಡ್ಬೋದು, ಆಗಲೇ ಆಲ್ರೆಡಿ ಕತ್ತಲೆ ಆಗಿದೆ, 8 ಗಂಟೆ ಹತ್ತತ್ರ ಆಗೋಗಿತ್ತು ನಾವು ಹೊರಟಾಗ. ಸೊ ಫೈನಲಾಗಿ ಹೊರಟ್ವಿ. 3 ತಿಂಗಳೇನೋ ಹತ್ತತ್ರ ಆಗಿತ್ತು ಊರಿಗೆ ಹೋಗಿ ಹೋಗ್ತಾ. ನಮ್ಮ ಮಕ್ಕಳಂತೂ ಫುಲ್ಲು ಎಕ್ಸೈಟ್ಮೆಂಟ್ ಆಗಿದ್ದರು ಊರಿಗೆ ಹೋಗ್ತಾಯಿದ್ದೀವಿ ಅಂತೇಳಿ. ಅವ್ರಿಗೆ ಆಲ್ಮೋಸ್ಟ್ ಮಕ್ಕಳಿಗೆ ಈ ಊರು ರಜೆ ಹಾಕಿ ಟ್ರಿಪ್ ಹೊಡಿಯೋದು ಅಂದರೆ ಇಷ್ಟ ಆಗಲ್ವ, ಸೊ ಹಾಗೆ ಫೈನಲಾಗಿ ನಾವು ಮನೆಗೆ ರೀಚ್ ಆದಾಗ 11 o'clock ಆಗಿತ್ತು. ನೋಡಿ, ಹಾಗೆ ಮುಂದೆ ವ್ಲಾಗ್ ನೋಡಿ ನಿಮಗೆ ಗೊತ್ತಾಗುತ್ತೆ.
ಫೈನಲಾಗಿ ನೈಟು ಮನೆಗೆ ಹೋಗಿ ಮಲ್ಕೊಂಡ್ವಿ. ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಮಾರ್ನಿಂಗ್ ಮಾಡ್ತಾಯಿದ್ದೀನಿ. ಇವರು ನಮ್ಮ ಮಾವ, ನನ್ನ ಹಸ್ಬೆಂಡ್ ಅವರಪ್ಪ. ಬೀಡಿ ಸೇದ್ತಾ ಇದ್ದಾರೆ ಅವರು. ಸ್ವಲ್ಪ ಬೀಡಿ ಸೇದೋ ಅಭ್ಯಾಸ ಇದೆ, ಸೊ ಬೀಡಿ ಸೇದ್ತಾಯಿದ್ರು. ನನ್ನ ಮಗ ಕ್ರಿಕೆಟ್ ಆಡ್ತಾಯಿದ್ದಾನೆ. ನಮ್ಮ ಮನೆಯವ್ರು ಟೀ ಕೊಟ್ಟಿದ್ದೆ, ಸೊ ಟೀ ಕುಡಿತಾಯಿದ್ರು. ಹಾಗೆ ಎಲ್ಲ ಈಚೆ ಬಂದು ಜಸ್ಟ್ ಒಂದು 7 ಓ ಕ್ಲಾಕ್ ಹತ್ತತ್ರ ಆಗಿತ್ತು ನಾವು ಎದ್ದಾಗ ಮಾರ್ನಿಂಗು. 7 ಓ ಕ್ಲಾಕ 6:45 ಆಗಿತ್ತು. ಇವ್ರು ನನ್ನ ವಾರ್ಗಿತಿ ಮಗ, ಅವನು ಯಾರ ಜೊತೆನೂ ಹೋಗಲ್ಲ ಏನೋ, ನನ್ನ ಹತ್ರ ಬಂದಿದ್ದ. ಸೊ ಹಾಗೆ ವೀಡಿಯೋ ಕ್ಲಿಪ್ಪಿಂಗ್ನ ತಗೊಂಡು ಎಲ್ಲ ಮಾತಾಡ್ತಾ ನಿಂತಿದ್ವಿ. ಸೊ ಹಿಂಗಾಯಿತು. ಹಳ್ಳಿಗೆ ಬಂದಾಗ ನೋಡಿರ್ತೀರ, ಎಲ್ರಿಗೂ ಒಂಥರ ಎದ್ದೇಳ್ಬೇಕಪ್ಪ, ಕೆಲ್ಸಕ್ಕೆ ಹೋಗಬೇಕು, ಮಕ್ಕಳು ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು, ಈ ಥರದ್ದು ಯಾವುದೂ ಟೆನ್ಷನ್ ಇರಲ್ಲ. ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಬರ್ಬೋದು. ಸೊ ಹೀಗೆ ನನ್ನ ಮಗ ನಾನು ವೀಡಿಯೋ ಮಾಡ್ತೀನಿ ಕೊಡಮ್ಮ ಫೋನು ಅಂತೇಳಿ ಫೋನ್ ಇಸ್ಕೊಂಡು ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ನಮ್ಮ ಮಾವನ ಕೈ ಏಟ್ ಮಾಡ್ಕೊಂಡಿದ್ರಲ್ವ, ಅದನ್ನು ನೋಡ್ಕೊಂಡು ನಿಂತಿದ್ದೀವಿ ನಾವು, ಹಾಗೆ ಮಾತಾಡಿಸ್ಕೊಂಡು. ಇನ್ನು ಇವನು ನಮ್ಮ ಮಗ ಬಂದು ನಮ್ಮ ಮನೆದು ಮತ್ತು ನಮ್ಮದು ಕೊಟ್ಟಿಗೆದು ಎಲ್ಲ ಮನೆ ಸುತ್ತಮುತ್ತಿಂದ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಓಕೆ ಮಾಡಿದ್ದಾನಲ್ಲ ಹಾಕೋಣ ಅಂತೇಳಿ ಹಾಕ್ತಾಯಿದ್ದೀನಿ. ತುಂಬ ನಮ್ಮ ಮನೆಯವರು ಅವ್ರ ಊರಿಗೆ ಬಂದುಬಿಟ್ರೆ ಅವ್ರ ಊರ ಬಗ್ಗೆ ಅವ್ರಿಗೆ ಒಂಥರ ಏನು ಹೇಳ್ತಾರೆ, ಖುಷಿನೋ ಖುಷಿ ಅವ್ರಿಗೆ. ಫುಲ್ಲು ಏನು ಹೇಳ್ತಾರೆ, ಗತ್ತು ಬಂದುಬಿಡುತ್ತೆ ನನ್ನ ಹಸ್ಬೆಂಡಿಗೆ ಇಲ್ಲಿ ಊರಿಗೆ ಬಂದರೆ. ಏ ನಮ್ಮೂರು ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಸರಿ ಓಕೆ ಅಂತೇಳಿ ಅವ್ರನ್ನ ಹಾಗೆ ರೇಗಿಸ್ಕೊತಾ ಇದ್ದೀನಿ. ನನ್ನ ಹಸ್ಬೆಂಡ್ ಮನೆ ಇದೇ, ನನ್ನ ಹಸ್ಬೆಂಡ್ ಮನೆ. ಈಗ ಹೊಸ್ದಾಗಿ ಮನೆ ಕಟ್ಟಬೇಕು, ಹಳೆ ಮನೆಯಲ್ಲೇ ಇರುವಂಥದ್ದು. ನಮ್ಮ ಅತ್ತೆಯವರು ಇರುವಂಥ ಮನೆ ಇದು. ಇನ್ನು ಮನೆ ನೆಕ್ಸ್ಟ್ ಇಯರ್ ಇಲ್ಲ, ಇನ್ನು 2 ಇಯರ್ಸಲ್ಲಿ ಕಟ್ಟೋ ಪ್ಲ್ಯಾನ್ ಇದೆ ಅವರು. ಸೊ ಹೀಗೆ ಇಲ್ಲಿ ನಾವು ಇಲ್ಲ, ನಿಮಗೆಲ್ಲ ಆ್ಯಕ್ಚುಲಿ ಗೊತ್ತು ನಾವಿರೋದು ಬೆಂಗಳೂರು. ಇದು ನಮ್ಮ ವಾರ್ಗಿತಿ, ನಮ್ಮ ಭಾವ, ಅತ್ತೆ ಮಾವ ಇರುವಂಥದ್ದು. ಹಳ್ಳಿಗಳ ಕಡೆ ಅಂದಾಗ ನೋಡಬೇಕು, ಈ ಮೂಟೆ ಇದು ಎಲ್ಲ ತುಂಬಾ ಜಾಸ್ತಿ ಇರುತ್ತೆ. ಇದು ಏನಾಗಿದೆ ಅಂದರೆ, ಈ ಮನೆ ತುಂಬಾ ಚೆನ್ನಾಗಿತ್ತು ಮೊದಲು. ಡೈರಿಯವ್ರಿಗೆ ಬಾಡಿಗೆ ಕೊಟ್ಬಿಟ್ಟು ಆ ನೆಲ ಎಲ್ಲ ಕ್ಯಾನ್ಗಳು ಎಳೆದು ಎಳೆದು ಕಿತ್ತಾಕ್ಬಿಟ್ಟಿದ್ದಾರೆ. ಸರಿ, ಇವರು ಮನೆ ಕಟ್ಟಬೇಕಲ್ಲ ಅನ್ನೋ ಪ್ಲ್ಯಾನಲ್ಲಿ ಏನೂ ಮಾಡ್ಸೋಕೆ ಹೋಗಿಲ್ಲ. ಅಟ್ಟದ ಮೇಲೆ ನೋಡ್ಬೋದು ಪಾತ್ರೆ ಮೂಟೆಗಳು ಈ ಕೊಬ್ಬರಿಗೆ ಹಾಕಿದ್ದಾರೆ, ಅದು ಇದು ಎಲ್ಲ ತೆಗೆದು ನನ್ನ ಮಗ ವಿಡಿಯೋ ಮಾಡ್ಕೊಂಬಂದಿದ್ದಾನೆ. ಸರಿ, ನ್ಯಾಚುರಲ್ ಆಗಿರಲಿ ವಿಡಿಯೋ ಅಂತೇಳಿ ಹಾಗೆ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಏನಂದರೆ ಇಲ್ಲಿ ಕಾಯಿ ಕೊಬ್ಬರಿ ಎಲ್ಲ ಈ ತಂದಾಗ ತೋಟದಿಂದ ಇಲ್ಲಿಗೆ ಹಾಕ್ತಾರೆ. ಸೊ ಅದನ್ನು ಅಲ್ಲಿಗೆ ಬಿಟ್ಕೊಂಡಿದ್ದಾರೆ. ಇದು ತುಂಬ ಹಳೆಯ ಮನೆ, ಹಿಂದಿನ ಕಾಲದ ಮನೆ ಅಂತಲೇ ಹೇಳ್ಬೋದು. ಇದು ಕೊಟ್ಟಿಗೆ. ನನ್ನ ಹಸ್ಬೆಂಡು ನಮ್ಮ ಮಾವ ಕೂತಿದ್ರಲ್ಲ, ಈ ಕೊಟ್ಟಿಗೆ ಬಾಗಿಲಲ್ಲೇ ಕೂತಿದ್ದಂಥದ್ದು. ಇವಾಗ ರೀಸೆಂಟಾಗಿ ಕರು ಹಾಕಿದೆ. ಅಮ್ಮ ಬೆಂಗಳೂರಿಗೆ ಬಂದಿದ್ರಲ್ಲ, ಅವಾಗ ಹಾಕಿರುವಂಥದ್ದು ಇದು. ಇಲ್ಲಿ ಬರೀ ಹಸು, ಎಮ್ಮೆ, ದನ, ಕರ ಈ ಥರದ್ದೆಲ್ಲ ಕಟ್ಟಾಕ್ತಾರೆ. ಎರಡು ಮೇಕೆ ಕೂಡ ಇದೆ. ಫೈನಲ್ ಆಗಿ ನನ್ನ ಮಗ ಫುಲ್ಲು ಅವನ ಗಾಬರಿ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದಿದ್ದಾನೆ. ನೋಡ್ಬೋದು, ಹಸು ಮತ್ತು ಏನು ಹೇಳ್ತಾರೆ ದನ ಎಲ್ಲ ಇದೆ. ಆಲ್ಮೋಸ್ಟ್ ಇದು ದೊಡ್ಡ ದೊಡ್ಡ ಮನೆಗಳು, ಬಟ್ ವಿಡಿಯೋದಲ್ಲಿ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದೆ. ಅದೇ ಆವಾಗಲೇ ಹೇಳಿದಾಗ ಇನ್ನೊಂದು ವರ್ಷ 2 ವರ್ಷದಲ್ಲಿ ಮನೆ ಕಟ್ಟೋ ಪ್ಲಾನ್ ಇದೆ. ಸೊ ಹಾಗಾಗಿ ಹೇಗಿದೆ ಹಾಗೆ ಇದ್ದಾರೆ. ಇದು ಬಂದು ಹಿತ್ತಲು ಅಂತ ಹೇಳಿ ಕರೀತಾರೆ. ಈ ಹುಲ್ಲು, ಹಸು, ಎಮ್ಮೆ ಎಲ್ಲ ಕಟ್ಟಾಕ್ಲಿಕ್ಕೆ ಅಂತ ಇಷ್ಟು ಈ ಥರದ ಜಾಗನ ಮಾಡ್ಕೊಂಡಿದ್ದಾರೆ. ಹಸುಗಳೆಲ್ಲ ಇಲ್ಲೇ ಕಟ್ಟಿ ಹಾಕೊಂಡಿದ್ದಾರೆ ಈ ಥರ. ಇದು ನಮ್ಮದೇ ಒಂದು ಜಾಗ ಇರುವಂಥದ್ದು ಮನೆ ಹಿಂದ್ಗಡೆ ನೋಡ್ಬೋದು. ಫುಲ್ಲು ಒಂದು ಅಷ್ಟುದ್ದ ಜಮೀನು ಪೂರ್ತಿ ನಮ್ಮದೇ ಆಗಿದೆ. ಇದು ನಮ್ಮ ಮನೆ ಪಕ್ಕದಲ್ಲಿ ಅಮ್ಮ ಬದನೆಕಾಯಿ ಗಿಡ, ಹೂವಿನ ಗಿಡ ಈ ಥರದ್ದು ಏನೇನೋ ಹಾಕ್ಕೊಂಡಿದ್ದಾರೆ. ಅದನ್ನೂ ಬಿಟ್ಟಿಲ್ಲ ನನ್ನ ಮಗ, ಫುಲ್ಲು ಕ್ಲಿಪ್ಪಿಂಗ್ ತಗೊಂಡಿದ್ದಾನೆ. ನಮ್ಮ ಮನೆ ಪಕ್ಕದಲ್ಲಿ ಈ ಒಂದು ಏನು ಹೇಳ್ತಾರೆ ನೀರಿನ ಟ್ಯಾಂಕ್ ಇರುವಂಥದ್ದು, ಅದನ್ನು ಕೂಡ ಅಲ್ಲೇ ನಮಗೆ ನೀರಿನ ಸಮಸ್ಯೆ ಇಲ್ಲ, ಹಂಗೆ ಇಟ್ಕೊಂಡು ಹಂಗೆ ಬರ್ಬೋದು. ಈಗ ಹಸ್ಬೆಂಡ್ ಸ್ನಾನ ಮಾಡ್ಕೊಂಬಂದು ಡ್ರೆಸ್ ಹಾಕ್ಕೊತಾ ಇದ್ದಾರೆ. ನಾನೆಲ್ಲ ರೆಡಿಯಾಗಿತ್ತಲ್ಲ, ದೀಪ ಹಚ್ಚೋಣ ಅಂತ ಹೇಳಿ ನಾನು ಆರ್ಗಿತಿ ಮನೆಯೆಲ್ಲ ಒರೆಸ್ಕೊಟ್ರು. ಸರಿ ಓಕೆ ಅಂತ ಹೇಳಿ ದೀಪ ಹಚ್ಚೋಣ ಅಂತ ಹೇಳಿ ಹಚ್ತಾ ಇದ್ದೀನಿ. ಅಲ್ಲಿ ಬರ್ತಾ ಇರೋಳೆ ನಾನು ಆರ್ಗಿತಿ. ಇನ್ನು ಹೋಗೋ ಅಷ್ಟರೊಳಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ತೆಗೆದು ತೋರಿಸ್ತೀನಿ. ಇದು ನನ್ನ ಮಗ ಮಾಡೋ ಇರೋವಂಥ ಕೆಲಸ, ನೆಟ್ಟಿಗೆ ವೀಡಿಯೋ ಮಾಡಲ್ಲ, ಮಾಡ್ತೀನಿ ಮಾಡ್ತೀನಿ ಅಂತ ಫೋನ್ ಇಸ್ಕೊಂಬಿಟ್ಟು ಹೆಂಗೆ ಬೇಕು ಹಂಗೆ ವೀಡಿಯೋ ಮಾಡ್ತಾನೆ. ಸೊ ಏನೂ ಮಾಡೋಂಗಿಲ್ಲ, ಮಕ್ಳ ಕೈ ಫೋನ್ ಕೊಟ್ಟರೆ ಹಿಂಗೆ ಅಲ್ವಾ. ಫೈನಲಾಗಿ ಹೀಗೆ ಈ ಥರ ಆಯಿತು. ಹಳ್ಳಿ ವ್ಲಾಗ್ ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇರೋದನ್ನು ಇದ್ದದ್ದಂಗೆ ಹಾಕಿದ್ದೀನಿ ನಾನು, ಯಾವುದೇ ಎಡಿಟಿಂಗ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ. ಇಷ್ಟ ಆಗುತ್ತೆ ಹಳ್ಳಿ ವ್ಲಾಗ್ ಅಂತ ಅಂದ್ಕೊತೀನಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಮತ್ತು ಇನ್ನೂ ಕಂಟಿನ್ಯೂ ಹಳ್ಳಿ ವ್ಲಾಗೇ ಬರುತ್ತೆ, ನೋಡ್ಕೊಂಡು ಬನ್ನಿ. ಮತ್ತು ನಾನು ಈ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ಎಲ್ಲಿ ಹೋದ್ವಿ ಏನು ಎತ್ತ ಅನ್ನೋದು ಡೀಟೇಲಾಗಿ ತಿಳಿಸ್ತೀನಿ. ಹೀಗೆ ನಮ್ಮ ಮನೆಯವರು ಡ್ರೆಸ್ಸಿಂಗ್ ಮಾಡ್ಕೊಳ್ಳೋಕ್ಕೆ ಕಾಲ್ಗೆ ಅಂತೇಳಿ ಅವ್ರದ್ದು ಮೆಡಿಷನ್ ಬಾಕ್ಸ್ ತೆಗೆದು ರೆಡಿ ಮಾಡ್ಕೊತ ಕೂತ್ಕೊಂಡಿದ್ದಾರೆ. ಫೈನಲಾಗಿ ಇವತ್ತಿನ ವ್ಲಾಗ್.